ಎರಡು ಅನುಕ್ರಮ ಧನ ಪೂರ್ಣಾಂಕ ಸಂಖ್ಯೆಗಳು, ಅನುಕ್ರಮ ಅಂದರೆ ಕಾನ್ಸಿಕ್ಯೂಟಿವ್, ಒಂದಾದ ನಂತರ ಬರೋದು, ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 1, ಎರಡು ಅನುಕ್ರಮ ಸಂಖ್ಯೆಗಳು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 1 ಆಗಿರಲಿ. ನಂತರ ಈ ಎರಡು ಸಂಖ್ಯೆಗಳ ವರ್ಗ, ವರ್ಗ ಅಂದರೆ ಅದನ್ನು ಅದರಿಂದನೇ ಗುಣಿಸ್ಬೇಕು. ಎಕ್ಸ್ ಪ್ಲಸ್ ಒನ್ನ ಎಕ್ಸ್ ಪ್ಲಸ್ ಒಂದಿನ ಗುಣಿಸೋಣ. ಆ ಸಂಖ್ಯೆಗಳ ವರ್ಗ, ಮೊದಲನೇ ಸಂಖ್ಯೆಯ ವರ್ಗ ಎಕ್ಸ್ನ ಎಕ್ಸ್ ಜೊತೆ ಗುಣಿಸಿದ್ರೆ ಎಕ್ಸ್ ಸ್ಕ್ವೇರ್, ಎಕ್ಸ್ ಪ್ಲಸ್ ಒನ್ನ ಎಕ್ಸ್ ಪ್ಲಸ್ ಒನ್ ಜೊತೆ ಗುಣಿಸಿದ್ರೆ x plus one square. X plus one ಸ್ಕ್ವೇರನ್ನು a plus b whole square ಹಾಕಿ ವಿಸ್ತರಿಸಿದರೆ ಎ ಸ್ಕ್ವೇರ್ ಪ್ಲಸ್ ಎರಡು a b plus b square ಆಗುತ್ತೆ. ಅಂದರೆ ಎಕ್ಸ್ ಪ್ಲಸ್ ಒನ್ನ ಎಕ್ಸ್ ಪ್ಲಸ್ ಒನ್ ಜೊತೆಗೆ ಗುಣಿಸೋದು, ಅವಾಗ ಈ ಉತ್ತರ ಬರ್ತದೆ. ಈಗ ನಿಬಂಧನೆ ಏನು ಹೇಳುತ್ತೆ ಅಂದರೆ, ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ, ಅಂದರೆ ಈ ಎರಡು ವರ್ಗಗಳು ಇದನ್ನು ಮೊತ್ತ ಮಾಡಬೇಕು. ಮೊತ್ತ ಮಾಡಿದ್ರೆ 365. ನಿಬಂಧನೆ ಏನು ಹೇಳುತ್ತೆ? ವರ್ಗಗಳ ಮೊತ್ತ 365. ವರ್ಗಗಳು ಇಲ್ಲಿದ್ದಾವೆ, ಅದನ್ನು ಮೊತ್ತ ಅಂದರೆ ಪ್ಲಸ್ ಹಾಕಿ ಬರೆದ್ಬಿಡೋಣ. ಈಗ ನೋಡಿ, ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಸೇರಿಸಿದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಇದು ಎರಡು ಎಕ್ಸ್ ಪ್ಲಸ್ ಒಂದು. 365ನ ಈ ಕಡೆ ಕರ್ಕೊಬರೋಣ. ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಅದು ಸಿಗ್ತದೆ ನಮಗೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್, 365ರಲ್ಲಿ ಒಂದು ಹೋದರೆ 364. ಇಲ್ಲಿ ಲಾಸಾತರ ಸಾಮಾನ್ಯ ಅಪವರ್ತ್ಯ ತೆಗೆದ್ರೆ ಎರಡನೇ ಮಗ್ಗಿನಲ್ಲಿ ಹೋಗ್ತದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಎಕ್ಸ್ ಮೈನಸ್ ಮುನ್ನೂರ, ಎರಡೊಂದ್ಲ ಎರಡು, ಒಂದು, ಎರಡು ಎಂಟ್ಲ 16, ಎರಡು ಎರಡ್ಲ ನಾಲ್ಕು. ಈಗ ಇದಕ್ಕೆ ಅಪವರ್ತ್ಯವನ್ನು ಕಂಡುಹಿಡಿಯೋಣ. ಈಗ ನೋಡಿ, 182 ಟ್ರೀ ಫ್ಯಾಕ್ಟರ್ ಹಾಕಿದ್ರೆ 14, 15, 14 ಜಾಸ್ತಿ ಆಗೋಯ್ತು. 15 ಇಂಟು 14 ಮಾಡಿದ್ರೆ 182ಕ್ಕಿಂತ ಜಾಸ್ತಿ. ಅದಕ್ಕೆ ಒಂದು ಹೆಜ್ಜೆ ಹಿಂದೆ ಬಂದೆ. 14 ಗುಣಿಸು 13 ಒಂದು ಐತೆ. 14ರಿಂದ 13 ಅಂದರೆ ಒಂದು. 14ನ 13 ಗುಣಿಸಿದ್ರೆ 182. ಅದಕ್ಕೆ ಒಂದರ ಸ್ಥಾನದಲ್ಲಿ ನಾನು 14 13, ಒಂದಕ್ಕೆ ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಅದಕ್ಕೆ ಇವರಿಬ್ಬರಲ್ಲಿ ದೊಡ್ಡವ್ರಿಗೆ, ಅಣ್ಣವ್ರಿಗೆ ಪ್ಲಸ್ ಹಾಕೋಣ, ಚಿಕ್ಕ ನಂಬರ್ಗೆ ಮೈನಸ್ ಹಾಕೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 14 ಎಕ್ಸ್ ಮೈನಸ್ 13 ಎಕ್ಸ್ ಮೈನಸ್ 182. ಈಗ ಇಲ್ಲಿ ಎರಡೆರಡು ಸಂಖ್ಯೆದು ಗುಂಪು ಮಾಡ್ಕೊಳ್ಳೋಣ. ಎಕ್ಸ್ ಸಾಮಾನ್ಯ ತೆಗಿತಾ ಇದ್ದೀನಿ, ಎಕ್ಸ್ ಪ್ಲಸ್ 14. ಇಲ್ಲಿ ಮೈನಸ್ 13 ಸಾಮಾನ್ಯ ತೆಗೋಣ, ಮತ್ತು ಎಕ್ಸ್ ಪ್ಲಸ್ 14. ಆವಾಗ ಎಕ್ಸ್ ಮೈನಸ್ 13, ಇಲ್ಲಿ ಎಕ್ಸ್ ಪ್ಲಸ್ 14 ಸಾಮಾನ್ಯ ತೆಗ್ದೀನಿ, ಇದು ಈಕ್ವಲ್ ಟು ಸೊನ್ನೆ. ಎಕ್ಸ್ ಮೈನಸ್ 13 ಈಕ್ವಲ್ ಸೊನ್ನೆ. ಮೈನಸ್ 13 ಈ ಕಡೆ ಅಂದರೆ ಪ್ಲಸ್ 13, ಇದು ಪ್ಲಸ್ 14 ಈ ಕಡೆ ಅಂದರೆ ಮೈನಸ್ 14 ಆಗಲಿಕ್ಕಿಲ್ಲ. ಇದೇ ಉತ್ತರ.